ಹೇಳ್ತೀವಿ ನಾವು. ಮನುಷ್ಯಾಗ ನಮಗೆ ಯಾವ್ದು ಶಾಪ ರೀ ಅಂತಂದ್ರೆ ಬಡತನ ನಮಗೆ ಶಾಪ ಅದು. ಯಾಕೆ ನಾವು ಇನ್ನೊಬ್ಬರಿಗೆ ಸಹಾಯ ಮಾಡೋದಾಗಂಗಿಲ್ಲ, ನಮ್ಮ ನಾವು ಇಡೀ ದೇವರ ಚಿಂತೆ ಮಾಡೋದಾಗೋದಿಲ್ಲ. ನಾವು ಬೆಳಗಾಯಿತು ಅಂತಂದ್ರೆ ನಮಗೆ ಯಾವ ಚಿಂತೆ ಅಂದ್ರೆ ನಮ್ಮ ಹೊಟ್ಟೆಯನ್ನು ಹೊರ್ಕೊಳ್ಳೋದ, ಹೊಟ್ಟೆ ತುಂಬಿಕೊಳ್ಳೋದ ಒಂದು ಚಿಂತೆ ಆಗ್ತದೆ. ಅದಕ್ಕೆ ಬಡತನ ಮನುಷ್ಯನಿಗೆ ದೊಡ್ಡ ಶಾಪ. ಆ ಪಾಪ ಬಡತನದಲ್ಲಿರ್ತಕ್ಕಂಥ ಶ್ರೀಮಂತನ ಪಕ್ಕದಲ್ಲಿರ್ತಕ್ಕಂಥ ಬಡವನಿಗೆ ಒಂದು ವಿಚಾರ ಬರ್ತದೆ. ಏನು ಅಂತಂದ್ರೆ, ಇಲ್ಲ ಇದು ಒಂದು ಬಂಗಾರ ಚಮಚ ತುಡುಗು ಮಾಡಿನಿ ಅಂದ್ರೆ, ಕಳ್ಳತನ ಮಾಡಿನಿ ಅಂತಂದ್ರೆ ನಾನು ಸ್ವಲ್ಪ ಚೆನ್ನಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತತಿ, ನಾನು ಈ ಜನರಲ್ಲಿ ನಾನೊಬ್ಬನಾಗಿ ಬದುಕ್ತೀನಿ, ಹೆಂಗಾದರೂ ಮಾಡಿ ಈ ಬಂಗಾರ ಚಮಚ ಕಳ್ಳತನ ಮಾಡಬೇಕಲ್ಲ ಅಂಥೇಳಿ ವಿಚಾರ ಬರ್ತದೆ. ಸಹಜ ಸಹಜ ಸಹಜವಾಗಿ ಆ ವಿಚಾರ ಬಂದ ಕೂಡಲೇ ಅವನೇನು ಮಾಡ್ತಾನು, ಎಲ್ಲ ಕಡೆ ನೋಡ್ತಾನೆ, ಎಲ್ಲಾರ್ದು ಲಕ್ಷ್ಯ ಒಬ್ಬೊಬ್ಬರ ಕಡೆ ಇರ್ತದೆ. ಇನ್ನು ನಾ ಕಳ್ಳತನ ಮಾಡೋದು ನೋಡಿ ನೋಡ್ರು ಅಂತಂದ್ರೆ ನನಗೆ ಅಪಮಾನ ಆಗ್ತದೆ, ಮತ್ತು ನನಗೆ ಶಿಕ್ಷೆಯನ್ನು ಕೊಡ್ತಾರೆ, ದಂಡವನ್ನು ಹಾಕ್ತಾರೆ. ಅದಕ್ಕಾಗಿ ಯಾವ ರೀತಿಯಾಗಿ ಕಳ್ಳತನ ಮಾಡಬೇಕು ಅಂಥೇಳಿ ಊಟವನ್ನು ಮಾಡ್ತಾ ಅದೇ ಯೋಚನೆಯಲ್ಲಿ ಊಟ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅವನಿಗೆ ಊಟ ಮುಗಿಯುವವರೆಗೆ ಆ ಚಮಚೆಯನ್ನು ತನ್ನ ಕಿಶೆಯಲ್ಲಿ ಹಾಕಬೇಕು ಅಂತ ಎಷ್ಟೇ ವಿಚಾರ ಮಾಡಿದ್ರೂ ಕೂಡ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಎದುರು ಬದರ ಪಂಕ್ತಿ ಕೂತಿರ್ತೈತಿ, ಎದುರು ಬದರಿರ್ತಕ್ಕಂಥ ಜನರು ನೋಡ್ತಾ ಇರ್ತಾರೆ ಅವನ. ಇಲ್ಲ ಈಗ ನಾನು ಕದಿಯುವುದು ಇದು ಸೂಕ್ತ ಅಲ್ಲ ಅಂಥೇಳಿ ವಿಚಾರ ಮಾಡಿ ಊಟವನ್ನು ಮಾಡ್ತಾ ಇರ್ತಾನು. ಅಷ್ಟರಲ್ಲಿ ಅವನು ಕೂಡ ಇನ್ನುಳಿದವ್ರು ನನ್ನ ಕಡೆ ನೆದರಿ ಲಕ್ಷ್ಯ ಇಲ್ಲದೇ ಇಲ್ಲದ ತ ಸಮಯದೊಳಗೆ ನಾ ಬಂಗಾರದ ಚಮಚೆಯನ್ನು ಕಳ್ಳತನ ಮಾಡಬೇಕು ಅಂಥೇಳಿ ಅಕ್ಕಪಕ್ಕದಲ್ಲಿ ನೋಡ್ತಿರ್ತಾನ. ನೋಡಿದ ಕೂಡಲೇ ಒಬ್ಬ ಏನು ಮಾಡ್ತಾನು ಅಂದ್ರೆ ಇವನಂತೆ ಮತ್ತೊಬ್ಬನಿಗೂ ಕೂಡ ಬಂಗಾರದ ಚಮಚವನ್ನು ತುಡುಗು ಮಾಡಬೇಕು, ಕಳ್ಳತನ ಮಾಡಬೇಕು ಅಂತಕ್ಕಂಥ ಯೋಚನೆ ಬರ್ತದೆ. ಆ ಯೋಚನೆಯಲ್ಲಿ ಏನು ಮಾಡ್ತಾನು ಅಂತಂದ್ರೆ ಆ ಚಮಚೆಯನ್ನು ತೊಗೊಂಡು ತನ್ನ ಕಿಸೆಯಲ್ಲಿ ಹಾಕೋತಾನೆ. ಅದನ್ನು ಈ ಬಡತನದಲ್ಲಿರ್ತಕ್ಕಂಥ ಮನುಷ್ಯ ನೋಡ್ತಾನ. ನೋಡಿ ಅವನಿಗೆ ವಿಚಾರಗಳು ಬರ್ತಾವೆ. ಹಾಂ, ಇದೇ ಉಪಾಯವನ್ನು ಬಳಸ್ಕೊಂಡು ನಾನು ಆ ಚಮಚವನ್ನು ಕದೀಲಿಕ್ಕೆ ಸಾಧ್ಯ, ಹೆಂಗೆ ಯೋಚನೆ ಮಾಡೋನು ಅಂತ ವಿಚಾರ ಮಾಡ್ತಾನೆ. ಎಲ್ಲರೂ ಊಟ ಮಾಡ್ತಾರೆ. ಊಟವನ್ನು ಮುಗಿಸ್ಕೊಂಡು ಕೂಡ್ತಾರೆ, ಎಲೆ ಅಡಿಕೆಯನ್ನು ಹಾಕ್ತಾ ಕೂಡ್ತಾರೋ. ಆವಾಗ ಈ ಮನುಷ್ಯ ಹೇಳ್ತಾನೆ, ಇಲ್ಲ ಊಟ ಶ್ರೀಮಂತರು ಭಾಳ ಚೆನ್ನಾಗಿ ಮಾಡಿಸಿದ್ರು, ಎಲ್ಲರಿಗೂ ಬೆಳ್ಳಿ ತಟ್ಟೆ ಮತ್ತು ಬಂಗಾರ ಚಮಚೆಯಲ್ಲಿ ಊಟಕ್ಕೆ ನೀಡಿದರು, ಇಂಥ ಊಟವನ್ನು ಯಾರೂ ನೀಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕಾಗಿ ನನಗೆ ಭಾಳ ಸಂತೋಷ ಆಗೈತಿ. ಈ ಸಂತೋಷ ಆಗಿರ್ತಕ್ಕಂಥ ಊಟದ ಸಮಯದಲ್ಲಿ ನಾವು ಸ್ವಲ್ಪ ಮ್ಯಾಜಿಕ್ ಮಾಡ್ಬೇಕಂತ ನಾತ ಸ್ವಲ್ಪ ಜಾದೂ ಮಾಡಿ ತೋರಿಸ್ತಾನೋ, ಸ್ವಲ್ಪ ನೋಡ್ರಿ ಅಂತ ಹೇಳ್ತಾನೆ.
ಆಯ್ತಪ್ಪ ತೋರಿಸು, ಯಾಕಂದ್ರೆ ಎಲ್ಲರಿಗೆ ಒಳ್ಳೆಯ ಊಟ ಆಗೈತೆ, ಅದಕ್ಕಾಗಿ ಆ ಜಾದುವನ್ನು ನಾವು ಕೂಡ ನೋಡೋಣ ಅಂಥೇಳಿ ಎಲ್ಲರೂ ಅವನ ಕಡೆ ಲಕ್ಷ್ಯ ಕೊಡ್ತಾರೆ. ಲಕ್ಷ್ಯ ಕೊಟ್ಟ ಕೂಡಲೇ ಹೇಳ್ತಾನೆ, ಇಲ್ಲ ಇದೇಗೇನು ಊಟಕ್ಕೆ ಕೊಟ್ರಲ್ಲ ಆ ಒಂದು ಬಂಗಾರದ ಚಮಚ ತರಿಸ್ಕೊಡ್ರಿ, ತರಿಸ್ಕೊಟ್ರಿ ಅಂತಂದ್ರೆ ಅದಕ್ಕೆ ನಾ ಜಾದು ಹ್ಯಾಂಗೆ ಮಾಡೋದು ಅನ್ನೋದು ತೋರಿಸ್ಕೊಡ್ತೀನಿ ಅಂತ ಹೇಳ್ತಾನೆ. ತರಿಸ್ಕೊಡ್ತಾರೆ ಅವ. ತರಿಸ್ಕೊಟ್ಟ ಕೂಡಲೇ ಅವ ಹೇಳ್ತಾನೆ, ಈ ಬಂಗಾರ ಚಮಚೆಯನ್ನು ನಾನು ನನ್ನ ಕಿಸೆಯೊಳಗೆ ಈಗ ಹಾಕ್ಕೊಂಡೇನಿ, ನೋಡಿರಿ ನೀವು, ನನ್ನ ಕಿಸೆಯಲ್ಲಿರ್ತಕ್ಕಂಥ ಈ ಬಂಗಾರದ ಚಮಚವನ್ನು ಇನ್ನೊಬ್ಬನ ಕಿಸೆಯಿಂದ ನಾನು ತೆಗೆದು ಕೊಡ್ತೇನೆ ಹೇಳ್ತಾನ ಅವ. ಹೇಳಿದ ಕೂಡಲೇ ಎಲ್ಲರಿಗೂ ಆಶ್ಚರ್ಯ ಆಗ್ತದೆ. ಇಲ್ಲ ತೋರಿಸ್ಪ ನೋಡೋನು ಹೇಳಿದ ಕೂಡಲೇ ಹೇಳ್ತಾನೆ, ಸ್ವಲ್ಪ ಸಮಯ ಕೊಡ್ರಿ ಅಂಥೇಳಿ ಸ್ವಲ್ಪ ಏನೋ ಧ್ಯಾನ ಮಂತ್ರವನ್ನು ಪಠಿಸಿದಂತೆ ನಾಟಕ ಮಾಡ್ತಾನೋ. ನಾಟಕ ಮಾಡಿ ಆ ಪಂಕ್ತಿಯೊಳಗೆ ಯಾವನು ಬಂಗಾರದ ಚಮಚವನ್ನು ಕಿಸೆಯೊಳಗೆ ಹಾಕೊಂಡಿರ್ತಾನಲ್ಲ, ಇವನು ನೋಡಿರ್ತಾನೆ. ಹೋಗಿ ಇಲ್ಲ ಅವನನ್ನು ಚೆಕ್ ಮಾಡ್ರಿ, ಅವನ ಕಿಸೆಯೊಳಗೆ ಬಂಗಾರ ಚಮಚ ನನ್ನ ಕಿಸೆಯಲ್ಲಿ ಇದ್ದದ್ದು ಅವನ ಕಿಸೆಯೊಳಗೆ ಬಂದತಿ, ಅದನ್ನು ಚೆಕ್ ಮಾಡಿ ಕೊಡ್ರಿ ಇಲ್ಲಿ ತೋರಿಸ್ತೀನಿ ಅಂತ ಹೇಳ್ತಾನೆ. ಹೋಗಿ ಅವ್ನು ಚೆಕ್ ಮಾಡ್ತಾರೋ, ಚೆಕ್ ಮಾಡಿದ ಕೂಡಲೇ ಅವನ ಕಿಸೆಯೊಳಗೆ ಬಂಗಾರ ಚಮಚ ಇರ್ತದೆ. ಈಗ ನನ್ನ ಕಿಸೆಯಲ್ಲಿರ್ತಕ್ಕಂಥ ಬಂಗಾರ ಚಮಚ ಅಲ್ಲಿ ಹೋಗಿದೆ, ಇದನ್ನು ನೀವು ತಗೋರಿ ಅಂತೇಳಿ ಅವ್ರದವ್ರಿಗೆ ಕೊಡ್ತಾನೆ. ಇವ ಬಂಗಾರ ಚಮಚ ತುಡುಗು ಮಾಡಿದ, ಕಳ್ಳತನನೂ ಮಾಡಿದ, ಮತ್ತು ಎಲ್ಲ ಜನರೊಳಗೆ ಏನು ಅನ್ಸ್ಕೊಂಡಿವನು, ಏ ಪ್ರಾಮಾಣಿಕ ಅದಾನಪ್ಪ, ಬಡತನ ಇದ್ರೂ ಕೂಡ ಅವನು ಕಳ್ಳತನ ಮಾಡಲಿಲ್ಲ ಅಂಥೇಳಿ ತನ್ನ ಬಂಗಾರ ಚಮಚೆಯನ್ನು ಮನೆಗೆ ಒಯ್ದು ಅದನ್ನು ಮಾರಿ ಆತ ಒಳ್ಳೆಯ ಜೀವನವನ್ನು ನಡೆಸ್ತಾನೋ. ಅಂದ್ರೆ ಇಂಥ ಒಂದು ಶಾಣೆ ತುಡುಗರು ಇರ್ತಾರಂತ. ಈಗ ನೋಡ್ರಿ, ನಾವು ನೀವು ಒಂದೇನೋ ರಸ್ತಾದೊಳಗೆ ಬಿದ್ದದ್ದ ಒಂದು ಐದು ಹತ್ತರ ನಾಣ್ಯವನ್ನು ತೊಗೊಂಡೀವಿ ಅಂತಂದ್ರೆ ನಮ್ಮ ಮನಸ್ಸ ನಮಗೆ ಹೇಳ್ತಿರ್ತದೆ, ಯಾವಂದೇನೋ ನಾ ಇದನ್ನು ಕಳ್ಳತನ ಮಾಡಿದ್ನಲ್ಲ, ಮನವರಿಯದ ಕಳ್ಳತನವಿಲ್ಲ ಅಂತ ಹೇಳ್ತಾರೆ. ನೋಡ್ರಿ, ನಾವು ಯಾವುದೇ ತುಡುಗು ಮಾಡಿದ್ರೂ ಕಳ್ಳತನ ಮಾಡಿದ್ರೂ ಅವನ ಮನಸ್ಸಿಗೆ ಮಾತ್ರ ಗೊತ್ತಿರತ್ತದ, ಮನವರಿಯದ ಕಳ್ಳತನವಿಲ್ಲ, ಅವನ ಮನಸ್ಸಿಗಂತೂ ಗೊತ್ತಿರತ್ತದ, ನಾವನು ಲಪಟಾಶಿನಿ, ಅವನ ಕಳ್ಳತನ ಮಾಡಿನಿ, ಮೋಸ ಮಾಡೀನಿ ಅಂತ ಹೇಳ್ತಿರ್ತದ. ಈಗ ನಾಲ್ಕು ಜನ ಕೂಡಿ ಕೂತೀವಿ ಅಂತಂದ್ರೆ ನಾಲ್ಕು ಜನರೊಳಗೆ ಏನು ಮಾಡ್ತೀವಿ ಅಂದ್ರೆ ಹರಟೆ ಆಡ್ತಿರ್ತಾರೆ. ಸಾಯಂಕಾಲ ವಾಕಿಂಗು ಅಥವಾ ನಾವು ಕಟ್ಟಿ ಕೂತೀವಿ ಅಂತಂದ್ರೆ ನಮ್ಮ ನಾಲ್ಕು ಜನ ಬಿಟ್ಟು ಮತ್ತೊಬ್ರು ಮಾತಾಡ್ತಿರ್ತೀವಿ ನಾವು. ನಮ್ಮದು ನಾವು ಹೇಳ್ಕೊಳ್ಳೋದಿಲ್ಲ, ಇನ್ನೊಬ್ರದನ್ನ ಹೇಳ್ತಿರ್ತೀವಿ. ಆ ನಾಲ್ಕು ಜನರಲ್ಲಿ ಒಬ್ಬ ಎದ್ದು ಮನೆಗೆ ಹೋದ ಅಂತಂದ್ರೆ ಆ ಎದ್ದು ಮನೆಗೆ ಏನು ಹೋಗಿರ್ತಾನೆ ಅವಂದು ಚಾಲು ಮಾಡ್ತೀವಿ ಟೀಕಾ. ಅವರ ಏನು ಸುದ್ದಿದ್ದಾಳೆ ಇದೇ ಇದೇಗ ಅವ್ರನ್ನ ಬೇದ್ಲ, ಅವನು ಅವನ ಅದಾನು ಅಂತ ಹೇಳ್ತೀವಿ. ಆಮೇಲೆ ಅದ್ರೊಳಗೆ ಮತ್ತೊಬ್ಬ ಎದ್ದು ಹೋಗ್ತಾನೆ. ಎರಡನೇದವನು ಎದ್ದು ಹೋದ ಕೂಡಲೇ ಮೊದಲು ಹೋದವನ್ ಬಿಡ್ತೀವಿ, ಇವನ್ ಚಾಲು ಮಾಡ್ತೀವಿ. ಇವರೇ ಅನ್ನಾಳ, ಇವನು ಅಂತ ತುಡುಗ ಅದಾನು, ಇವನು ರಗಡ್ ಮೋಸ ಮಾಡ್ಯಾನು, ರಗಡ್ ಜನರಿಗೆ ಕಳ್ತನ ಮಾಡ್ಯಾನು ಅಂತ ಹೇಳ್ತೀವಿ. ಇನ್ನು ಅದರ ಜೋಡಿ ಮೂರನೇದವ ಎದ್ದು ಹೋದ ಅಂದ್ರೆ ಇವ ಒಬ್ಬಿದ್ದವ ಹೇಳ್ತಾನೆ, ಇವರೇ ಏನಾಳ ಲಪ್ಪಂಗೆ ಇವನು ಅಂಥವನ ಅದಾನು ಅಂತ ಹೇಳ್ತೀವಿ. ಆಯ್ತು, ಎದ್ದು ನಾ ಮನೆಗೆ ಹೋದಾಗ ನಮ್ಮ ಮನಸ್ಸು ಹೇಳ್ತತ್, ನೀರು ಏನು ಸುದ್ದದ, ನೀನು ಅವನದ ಅಂತ ನಮ್ಮ ಮನಸ್ಸು ಹೇಳ್ತಿರ್ತತ್. ಹಂಗೆ ಮನವರಿಯದ ಕಳ್ಳತನವಿಲ್ಲ. ಬಸವಣ್ಣವ್ರು ಹೇಳಿದ್ರು, ಕಳ್ಳತನ ಮಾಡಬೇಡಿ. ಬಸವಣ್ಣವ್ರ ಮನೆಗೆ ಕಳ್ಳರು ಬಂದ್ರಂತ. ಕಳ್ಳರು ಬಂದು ಅವರ ಹೆಂಡಂದಿರ ಆಭರಣಗಳನ್ನು ಕದ್ಕೊಂಡು ಒಬ್ಬ ಕದೀಲಿಕ್ಕೆ ಬಂದ. ಬಸವಣ್ಣವ್ರ ಮನೆಯಲ್ಲಿ ಬಿಡ್ತಿರ್ಲಿಲ್ಲ. ಮನೆಯ ಒಳಗೆ ಹೋಗ್ಬೇಕಾಯ್ತು ಅಂತಂದ್ರೆ ವಿಭೂತಿ ಧಾರಣ ಇರಬೇಕು, ಲಿಂಗ ಧಾರಣ ಇರಬೇಕು, ಅಷ್ಟಿದ್ರೆ ಮಾತ್ರ ಒಳಗೆ ಬಿಡ್ತಿದ್ರು. ಅವಾಗ ಬಂದ ಮನೆಗೆ ಒಳಗೆ ಹೋಗ್ಬೇಕಂತೇಳಿ ಅವನು ಕೇಳಿದ್ರು, ಇನ್ನು ವಿಭೂತಿ ಹೆಣೆ ಮೇಲೆ ವಿಭೂತಿ ಇಲ್ಲ, ಕೊಳ್ಳಲ್ಲಿ ಲಿಂಗ ಇಲ್ಲ, ಅದಕ್ಕಾಗಿ ನೀನು ಬಿಡ್ಲಕ್ಕಾಗೋದಿಲ್ಲ ಅಂತೇಳಿ. ಹೌದಾ, ಬಸವಣ್ಣವ್ರ ಮನೆಯಲ್ಲಿ ಹೋಗ್ಬೇಕಾಯ್ತಂದ್ರೆ ಇವೆರಡೂ ಹಚ್ಕೋಬೇಕನ್ನಂತೇಳಿ ಅವನೇನು ಮಾಡ್ದ, ಅಲ್ಲೇ ಗಾಡಿಗೆ ಸುಣ್ಣ ಹಚ್ಚಿದ್ರು. ಆ ಗಾಡಿಗೆ ಇರ್ತಕ್ಕಂಥ ಸುಣ್ಣವನ್ನು ಏನು ಮಾಡ್ದ ಅಂತಂದ್ರೆ ತನ್ನ ಹಣೆಗೆ ಬಡ್ಕೊಂಡ. ಬಡ್ಕೊಂಡು ಅಲ್ಲೇ ಒಂದೇನು ಹಿಕ್ಕಿ ಬಿದ್ದಿತ್ತು, ಕುರಿ ಹಿಕ್ಕಿ ಬಿದ್ದಿತ್ತು. ಆ ಹಿಕ್ಕಿಯನ್ನು ಏನು ಮಾಡಿದ ಅಂತಂದ್ರೆ ಆ ಒಂದು ಅರಿವೆಯಲ್ಲಿ ಹಾಕ್ಕೊಂಡು ತನ್ನ ಕೊಳ್ಳಿಗೆ ಕಟ್ಕೊಂಡ. ಬಂದ, ನೋಡ್ರಿ ನನಗೆ ಎರಡೂ ಅದಾವ, ಕೊಳ್ಳಲ್ಲಿ ಕೊರಳಲ್ಲಿ ಲಿಂಗನೂ ಐತಿ, ಆಮೇಲೆ ಹಣೆಯಲ್ಲಿ ವಿಭೂತಿನೂ ಕೂಡ ಐತಿ ಅಂತ ಹೇಳಿ ಆಗ ಅವನು ಬಿಟ್ಟಿದ್ರು ಒಳಗೆ. ಒಳಗೆ ಬಿಟ್ಟ ಕೂಡಲೇ ಅಲ್ಲೇ ಒಂದು ಮೂಲೆ ಒಳಗೆ ಕೂತ್ಕೊಂಡ. ಅನುಭವ ಮಂಟಪ ಅನುಭವ ಮುಗೀತು. ಈ ಶಿವಾನುಭವ ಈ ರೀತಿ ಹಂಗೆ ನಡೀತಲ್ಲ, ಮುಗೀತದು. ಮುಗಿದ ಕೂಡಲೇ ಎಲ್ಲರೂ ಎದ್ದು ಪ್ರಸಾದವನ್ನು ಸ್ವೀಕಾರ ಮಾಡಿ ತಮ್ಮ ಮನೆಗಳಿಗೆ ಹೋದರು. ಇವನು ಮಾತ್ರ ಅಲ್ಲೇ ಒಂದು ಕತ್ತಲೆ ಒಂದು ಜಾಗದಲ್ಲಿ ಹೊತ್ಕೊಂಡು ಕೂತ್ಕೊಂಡ. ಕೂತ್ಕೊಂಡು ಮಧ್ಯರಾತ್ರಿ ಆದ ಕೂಡಲೇ ಎಲ್ಲರೂ ಮಲ್ಕೊಂಡ ನಂತರ ಏನು ಮಾಡಿದ ಅಂತಂದ್ರೆ ಆ ಕೋಣೆಗೆ ಹೋಗಿ ಆ ಬಸವಣ್ಣನವರ ಹೆಂಡಂದಿರ ಕೊಳಲಿರ್ತಕ್ಕಂಥ ಬಂಗಾರವನ್ನು ಕದ್ದುಕೊಂಡ. ಕದ್ದುಕೊಂಡು ಓಡಿ ಹೋಗ್ತಾ ಇದ್ದ. ಕಾವಲುಗಾರರು ಅವನನ್ನು ಹಿಡಿದ್ರು. ಕಾವಲುಗಾರ ಹಿಡಿದು ಅವನನ್ನು ಕಟ್ಟಿ ಬಸವಣ್ಣನವ್ರ ಹತ್ತಿರ ತಂದ್ರಂತ. ಬಸವಣ್ಣನವ್ರ ಹತ್ತಿರ ತಂದ ಕೂಡಲೇ, ಯಾಕಪ್ಪ ಇವನ್ಯಾಕೆ ಬಂಧಿಸಿರಿ, ಇವನ್ಯಾಕೆ ಕಟ್ಟಿ ಹಾಕಿರಿ, ಯಾಕೆ ಎಳ್ಕೊಂಬಂದಿರಿ? ಇಲ್ರಿ, ಇವನು ಮಹಾಪಾಪಿ ಅದಾನು, ಇವನು ನಿಮ್ಮ ಮನೆಯಲ್ಲಿ ಬಂಗಾರವನ್ನು ಕದ್ಕೊಳಣ, ಆಭರಣವನ್ನು ಕದ್ಕೊಂಬಂದ, ಕದ್ಕೊಂಬಂದು ನಾನು, ಹೌದಾ ನನ್ನ ಮನೆಯಲ್ಲಿ ಬಂಗಾರ ಇತ್ತನ್ನೋದು ಕೇಳಿದ್ರಂತ. ಅಲ್ರಿ, ಮತ್ತು ನೀವು ಈ ರಾಜ್ಯದ ಮಂತ್ರಿ ಅದರಿ, ಬಿಜ್ಜಳ ಅರಸರ ಮಹಾಮಂತ್ರಿಗಳದರಿ, ಬಂಗಾರ ಇರೋದು ಸಾಮಾನ್ಯ, ಅದೇನು ದೊಡ್ಡದೇನು ಅಂತ ಕೇಳಿದ್ರು. ಈಗಂತೂ ನೋಡ್ರಿ ಬಂಗಾರದ ಆಶೆ ಸಾಕಷ್ಟು ಐತಿ. ಪ್ರತಿಯೊಬ್ಬರು ಹೆಣ್ಮಕ್ಳಂತೂ ಎಷ್ಟು ಬಲೆ ಬೆಲೆ ಬಾಳ್ತಾರು ಅಂತಂದ್ರೆ ಒಂದು ಮೂರರಿಂದ ನಾಲ್ಕು ಲಕ್ಷ ಬೆಲೆ ಬಾಳ್ತಾರೆ. ಯಾಕೆ ಒಂದು ಲಕ್ಷ ಮೇಲ್ಪಟ್ಟು ಕಿಮ್ಮತ್ತು ಐತ್ರಿ. ಗಂಟಣ ಒಂದು ಬೇಕು, ಆಮೇಲೆ ಸಣ್ಣ ತಾಳಿ ಒಂದು ಬೇಕು, ಎರಡೂ ಕೂಡ ಒಂದು ನಾಲ್ಕರಿಂದ ಐದು ತೊಲೆ ಆಗ್ತಾವೆ, ಐದು ಲಕ್ಷ ಆತ. ಇದು ಪ್ರತಿಯೊಬ್ಬರು ಬಡ್ರ ಹೆಣ್ಮಕ್ಳಿಗೆ ಸಹಿತ ಅಷ್ಟು ಇರತೈತಿ. ಪ್ರತಿಯೊಬ್ಬರು ಹೆಣ್ಮಕ್ಳು ಅಷ್ಟು ಬಂಗಾರವನ್ನು ಕದ್ಕೊಂತ ಕೊಳಾಗ ಹಾಕೊಂಡು ತಿರುಗಾಡ್ತೀವಿ. ಕೊಳಗ ಹಾಕೊಂಡು ತಿರುಗಾಡಿ ನಮ್ಮ ನಾವು ಅನ್ ಅಂಜ್ಕೋತ ತಿರುಗಾಡ್ತೀವಿ. ಮನೆಯೊಳಗೆ ಒಂದು ಬೆಕ್ಕು ಬಂತು ಅಂತಂದ್ರೆ ನಮಗೆ ಹೆದರಿಕೆ. ಬೆಕ್ಕು ಬಂದು ಏನಾರ ಕೆಡೀತು ಅಂದ್ರೆ ಯಾರೋ ತುಡುಗಿ ಬಂದಿರ್ಬೇಕು, ಎದ್ದು ಹುಡ್ಕ್ಯಾಡ್ಲಕ್ಕ ಚಾಲೂನ. ನಾವೇನು ಆಭರಣ ತೆಗೆದು ಇಟ್ಟಿರ್ತೀವಲ್ಲ, ಮೊದಲು ಅವತ್ತರ ನೋಡ್ತೀವಿ. ನಮಗೇನು ಅಂತಂದ್ರೆ ಬಂಗಾರ ನಮ್ಮನ್ನು ರಕ್ಷಣೆ ಮಾಡ್ಲಕ್ಕ ಬಂಗಾರ ಬೇಕು, ಆಪತ್ಕಾಲದಲ್ಲಿ ಬಂಗಾರ ಬೇಕು. ಆದ್ರೆ ಅದೇನು ಅಂತಂದ್ರೆ ನಮ್ಮ ಜೀವಕ್ಕೆ ಕೂತ ತರ್ತೈತೆ ಅದು. ಒಬ್ಬೊಬ್ಬರ ಹೆಣ್ಮಕ್ಳು ಊರಿಗೆ ಹೋಗುವಂಗಿಲ್ಲ, ಯಾಕೆ ಬಂಗಾರ ಯಾರಾದರೂ ಕದ್ರಂದ್ರೆ. ಕೆಲವೊಬ್ಬರ ಕಳ್ಳತನ ಮಾಡೋರಂತೂ ಪರಿಚಯದವರಿದ್ದರು ಅಂತಂದ್ರೆ ಇವ್ರು ಯಾರೇ ಆದರೂ ಹೇಳ್ಬೋದು ಅಂತೇಳಿ ಅವರ ಜೀವವನ್ನು ತೆಗೆದಾದ್ರೂ ಒಯ್ತಾರೆ, ಕುತ್ತಿಗೆ ಹೆಚ್ಚಿಗೆ ಆದರೂ ಬಂಗಾರ ಒಯ್ತಾರೆ. ಇಷ್ಟು ಬಂಗಾರದ ಒಂದು ವ್ಯಾಮೋಹ ಐತಿ. ಇರಲಿ, ಆ ಬಸವಣ್ಣವ್ರು ಹೇಳಿದ್ರಂತ, ಕಳ್ಳನ ಮನೆಗೊಬ್ಬ ಮನೆಗೊಬ್ಬ ಬಲುಗಳ ಬಂದರೆ ಸಂಗಯ್ಯನಲ್ಲದೆ ಮತ್ಯಾರು? ನಾನ ಒಬ್ಬ ತುಡುಗದಾನೆ, ನನ್ನ ಮನೆಯೊಳಗೆ ಬಂಗಾರ ಐತಿ ಅಂತಂದ್ರೆ ಈ ದೇಶದ ಸಂಪತ್ತು ನಾನು ಮಂತ್ರಿ ಇರ್ಬೋದು, ಆದ್ರೆ ಅದು ಸಂಪತ್ತು ನಂದಲ್ಲ, ಇಡೀ ರಾಜ್ಯದ ಜನರ ಸಂಪತ್ತದು. ಆ ಬಂಗಾರವನ್ನು ನನ್ನ ಹೆಂಡಂದಿರು ತೊಟ್ಟಾರು ಅಂತಂದ್ರೆ ನಾನು ಒಬ್ಬ ಕಳ್ಳಾಗೇನಿ, ಕಳ್ಳತನ ಮಾಡೇನಿ, ಹೆಚ್ಚಿಗೆ ಆದಾಯವನ್ನು ತಂದಾನಂತೇಳಿ ಅವರಲ್ಲಿ ಮೈ ಮೇಲೆ ಬಂಗಾರ ಐತಿ. ಇಲ್ಲಪ್ಪ, ಅವನಿಗೆ ಈ ಬಂಗಾರವನ್ನು ತಗೊಂಡು ನೀನು ಒಳ್ಳೆಯ ರೀತಿಯಿಂದ ಜೀವನವನ್ನು ಮಾಡು ಅಂತ ಕಳಿಸ್ತಾರೆ. ಅವನು ಬಸವಣ್ಣನವ್ರಿಗೆ ಕಾಲು ಬೀಳ್ತಾನ, ಇಲ್ರಿ ನನ್ನಿಂದ ತಪ್ಪಾಯಿತು, ಏನೋ ನನ್ನ ಒಂದು ಬಡತನ ಅದು ನನ್ನನ್ನು ಈ ರೀತಿಯಾಗಿ ಮಾಡಿಸೈತಿ, ಅದಕ್ಕಾಗಿ ನೀವು ನನ್ನ ಇದೊಂದು ಸಾರಿ ಕ್ಷಮ ಮಾಡಿರಿ. ಮತ್ತು ನಾ ಇನ್ನೊಂದು ಮೋಸವನ್ನು ಮಾಡೇನಿ ನಿಮಗೆ. ಏನು ಮೋಸ ಮಾಡೇನಿ ಅಂತಂದ್ರೆ, ಒಳಗಡೆ ಬರಬೇಕಾದ್ರೆ ನಾನು ಭವಿ ಅದನೇ, ಲಿಂಗಧಾರಣವನ್ನು ಮಾಡಿಲ್ಲ, ಶರಣ ಇಲ್ಲ ನಾನು, ಆಮೇಲೆ ವಿಭೂತಿಯನ್ನು ಹಚ್ಕೊಂಡಿಲ್ಲ, ಗ್ವಾಡಿಯ ಒಂದು ಸುಣ್ಣವನ್ನು ಹಣೆಗೆ ಹಚ್ಕೊಂಡೀನಿ, ಆಮೇಲೆ ಲಿಂಗ ಅಂಥೇಳಿ ಅಲ್ಲೇ ಇರ್ತಕ್ಕಂಥ ಒಂದು ಕುರಿ ಹಿಕ್ಕೆಯನ್ನು ಒಂದು ಕಲ್ಲನ್ನು ತಗೊಂಡು ನಾನು ಕೊರಳಲ್ಲಿ ಕಟ್ಕೊಂಡೀನಿ, ಅದಕ್ಕಾಗಿ ನಿಮ್ಮ ಶರಣ ಧರ್ಮಕ್ಕೆ ಮೋಸ ಮಾಡೇನಿ ಅಂದಾಗ ಅವ್ರು ಆಶ್ಚರ್ಯ ಪಡ್ತಾರೆ. ಅವ್ರು, ಇಲ್ಲಪ್ಪ, ನಾವು ಕರೆ ಕರೆ ಲಿಂಗದಲ್ಲಿನೇ ನಾವು ಲಿಂಗವನ್ನು ಕಾಣಲಿಕ್ಕಾಗುವ, ದೇವರನ್ನು ಕಾಣಲಿಕ್ಕಾಗವತ್ತು, ಕರೆ ಕರೆ ವಿಭೂತಿಯನ್ನು ನಾವು ಹಣೆಗೆ ಹಚ್ಚಬೇಕಾಯ್ತು ಅಂದ್ರೆ ನಮ್ಮ ಮರ್ಯಾದೆ ಸಾಲ್ವತ್ತು. ಈಗ ನೋಡ್ರಿ, ಭಾಳ ಜನ ಈಗಿನ ಕಲ್ತಿರ್ತಕ್ಕಂಥ ಹುಡುಗರು ಅವರಂತೂ ವಿಭೂತಿನ ಹಚ್ಚಂಗಿಲ್ಲ.
ಯಾಕಂದ್ರೆ ಏನು ದೊಡ್ಡ ಶರಣ ಆಗಿಲ್ಲ ಮಗನ, ವಿಭೂತಿ ಹಸ್ತಿ ಅಂತ ಕಾಡ್ತಾರಂಥೇಳಿ ವಿಭೂತಿ ಮನ್ಯಾಗ ಅವ್ವ ಅಪ್ಪ ಬೈದು ಹಚ್ಚಿದ್ರನು ಸಹಿತ ಹೊರಗೆ ಹೋಗೋ ಮುಂದೆ ಅದನ್ನು ಹಣೆಯಿಂದ ಅಳಸ್ಕೊಂಡು ತಿರುಗಾಡ್ತಾರೆ. ಅಂಥ ಕಾಲ ಬಂದೈತಿ. ಅದಕ್ಕೆ ಅಲ್ಲಪ್ಪ, ನೀನು ಕರೆ ಕರೆ ವಿಭೂತಿನ ಹಚ್ಕೊಳ್ಳೋದ ಕಾಲದೊಳಗೆ ಒಂದು ಗೋಡೆ ಸುಣ್ಣವನ್ನು ನೀನು ಹಣೆಗೆ ಹಚ್ಕೊಂಡು ಅದನ್ನೇ ವಿಭೂತಿ ಅಂತ ತಿಳ್ಕೊಂತಿ ಅಂತಂದ್ರೆ ಎಂಥ ದೊಡ್ಡ ಭಕ್ತ ಅದದಿಪ್ಪ, ಎಂಥ ದೊಡ್ಡ ಶರಣಪ್ಪ. ನೀನು ದಯವಿಟ್ಟು ಕಳ್ಳತನವನ್ನು ಮಾಡಿಲ್ಲ, ನನ್ನ ಕಣ್ಣನ್ನು ತೆರೆಸೇದಿ. ನನಗೆ ಬೇಕಾಗಿರ್ತಕ್ಕಂಥ ಆದಾಯಕ್ಕಿಂತಲೂ ಹೆಚ್ಚಿನ ಆದಾಯವನ್ನು ಮಾಡಿ ನನ್ನ ಬಂಗಾರ ಇಟ್ಕೊಂಡೀನಿ ಅಂದ್ರೆ ನೀ ತುಡುಗಲ್ಲ, ನಾನೇ ದೊಡ್ಡ ತುಡುಗದನಿ ಅಂಥೇಳಿ ಆ ಬಂಗಾರವನ್ನು ಕೊಟ್ಟು ಕಳಿಸ್ಲಿಕ್ಕೆ ಹೋಗ್ತಾನು. ಆಗ ತನ್ನ ತಪ್ಪನ್ನು ಅರಿತುಕೊಂಡಿರ್ತಕ್ಕಂಥ ಕಳ್ಳ ದೊಡ್ಡ ಶರಣ ಆಗ್ತಾನು ಅಂತ ಬರ್ತೈತಿ ನೋಡ್ರಿ. ಈ ರೀತಿಯಾಗಿ ಶರಣರ ಕಾಲದಲ್ಲಿ ಬಸವಣ್ಣನವರು ಇಡೀ ಎಲ್ಲೆಲ್ಲಿ ಕಾಶ್ಮೀರದಿಂದ ಬಂದರು, ಅಫ್ಘಾನಿಸ್ತಾನದಿಂದ ಬಂದರು, ಬಂದು ಇಲ್ಲಿ ಕರ್ನಾಟಕಕ್ಕೆ ಬಂದು ಶರಣರಾದರು. ಅಂಥ ಒಂದು ಮಹಾಮಹಿಮೆಯನ್ನು ತೋರಿಸಿದ್ರು. ಒಮ್ಮೆ ಒಬ್ಬರು ಸಮಯ ಆಗಿತ್ತಂದ್ರೆ ನೋಡಿ ಮುಗಿಸೋಣ್ರಿ, ಒಂಬತ್ತು ಹನ್ನೆರಡು. ಯಾಕೆ ಸಮಯಕ್ಕೆ ಭಾಳ ಮಹತ್ವ ಕೊಡ್ಬೇಕ್ರಿ ನಾವು. ಸಿದ್ದೇಶ್ವರಪ್ಪಗಳಿಂದ ನಾವು ಏನೂ ಕಲಿದಿದ್ರು ಸಮಯಾಚಾರವನ್ನು ಕಲಿಬೇಕು. ಈ ನಮ್ಮ ಲಿಂಗಾಯತ ಧರ್ಮದಲ್ಲಿನೇ ಸೂತ್ರಗಳು ಬರ್ತಾವೆ, ಅಷ್ಟಾವರಣಗಳು, ಪಂಚಾಚಾರಗಳು, ಆಮೇಲೆ ಶಟಸ್ಥಲಗಳು ಅಂತ ಬರ್ತಾವೆ. ಇವುಗಳನ್ನು ಶರಣರು ಏನು ಹೇಳ್ತಾರೋ ಅಂತಂದ್ರೆ, ನಮ್ಮ ಮನಸ್ಸೇ ಏನು, ನಮ್ಮ ತನುವೇ ಏನು ಅಂತಂದ್ರೆ ಅಷ್ಟಾವರಣಗಳು. ನಮ್ಮ ಶರೀರವನ್ನು ಅಷ್ಟಾವರಣ ಅಂತ ಇಟ್ಕೊಂಡಿವಿ ಅಂತಂದ್ರೆ ಈ ಪಂಚಾಚಾರಗಳು, ಈ ಪಂಚಮಹಾಭೂತಗಳ ಆಗಿರ್ತಕ್ಕಂಥ ಈ ಶರೀರವೇ ನಮ್ಮ ಮನಸ್ಸು, ಅದೇ ರೀತಿಯಾಗಿ ನಮ್ಮ ಆತ್ಮವೇ ಈ ಶಟಸ್ಥಲಗಳು ಅಂತ ಹೇಳ್ತಾರೆ. ಈ ರೀತಿಯಾಗಿ ಶರಣ ಸಾಹಿತ್ಯದಲ್ಲಿ ಬರ್ತತಿ. ಅದನ್ನೆಲ್ಲ ಕಲಿಬೇಕಾಯ್ತು ಅಂತಂದ್ರೆ ಮತ್ತು ಅವು ಗುರು, ಲಿಂಗ, ಜಂಗಮ ಅಂತಕ್ಕಂಥವು ಒಂದೊಂದು ಹೇಳ್ಬೇಕಾಯ್ತು ನೋಡ್ರಿ. ಸಪ್ತ ಸೂತ್ರದೊಳಗೆ ಈ ಕಳತನ ಒಂದ ಈ ವಾರದ ಒಂದು ಅನುಭವ ಆಗ್ತದೆ, ಶಿವಾನುಭವ. ಈ ರೀತಿಯಾಗಿ ಸಪ್ತ ಸೂತ್ರಗಳನ್ನು ಹೇಳ್ಯಾರ ಅವ್ರು. ಸಪ್ತ ಸೂತ್ರಗಳನ್ನು ಬಿಡಿಸ್ಬೇಕಾಯ್ತು ಅಂದ್ರೆ ಏಳು ವಾರಗಳೇ ಬೇಕಾಗ್ತಾವೆ. ಇರಲಿ, ಇವತ್ತ ಸಮಯ ಆಗೈತಿ. ಇನ್ನೊಂದು ಬಸವಣ್ಣನವರ ನಡೆದಿರ್ತಕ್ಕಂಥ ಘಟನೆಯನ್ನು ಹೇಳಿ ಮುಗಿಸ್ತಾ ಇದ್ದೀನಿ. ಒಂಬತ್ತು ಹನ್ನೆರಡು ಆಯಿತು. ನಾವು ಏಳು ಮೂವತ್ತು ಅಂತೇಳಿ ಪ್ರಭು ಸಮಯವನ್ನು ನಿಗದಿ ಮಾಡಿದ್ದ, ಬಿಟ್ಟಿದ್ದ. ಅದಕ್ಕೆ ನಾವು ಸಮಯಾಚಾರದಿಂದ ಇರಬೇಕು ಅಂತ ಅದು ಕೂಡ ಪಂಚಾಚಾರಗಳಲ್ಲಿ ಒಂದು ಸಮಯಾಚಾರವು ಕೂಡ ಬರ್ತೈತೆ ಅದು. ಅದಕ್ಕೆ ನಾವು ಇನ್ನೊಬ್ಬರಿಗೆ ಏನು ಹೇಳಬೇಕಾಯ್ತು ಅಂದ್ರೆ ನಾವು ನಡಿಬೇಕಾಗ್ತದೆ ಮೊದಲು. ನುಡಿದಂಥ ನಡೆ ಇದೇ ಜನ್ಮ ಕಡೆ ಅಂತ ಶರಣರು ಹೇಳ್ಯಾರ.
ನಾವು ನುಡಿದಂಗೆ ನಡೀಲಿಲ್ಲ ಅಂತಂದ್ರೆ ನಾವು ಇದ್ದ ಫಲ ಫಲವೇನು ಅಂತ ಇನ್ನೊಬ್ಬರು ಕೇಳಬೇಕಾಯಿತು ಅಂತಂದ್ರೆ ಮೊದಲು ನಾವು ನಡಿಬೇಕು. ನಡೆ ನುಡಿ ಒಂದಾಯಿತು ಅಂದ್ರೆ ಇದೇ ಜನ್ಮ ಕಡೆ ಅಂತ ಹೇಳ್ತಾರೆ. ನಡೆ ನುಡಿ ಒಂದಾಗಬೇಕಾಯ್ತು ಅಂದ್ರೆ ಆ ರೀತಿಯಾಗಿ ನಾವು ಬಹುಶಃ ಏಳು ಇಪ್ಪತ್ತಕ್ಕೆ ಜ್ಞಾನದೇವ್ ಹೇಳಿದ್ ನಾನು, ಏಳು ಇಪ್ಪತ್ತಕ್ಕೆ ಇಲ್ಲಿದ್ದು ಬಿಡೋಣಪ್ಪ, ಕರೆಕ್ಟಾಗಿ ಏಳುವರೆಗೆ ಹೋಗ್ತೀವಿ, ಏಳುವರೆಗೆ ಪ್ರಾರಂಭ ಮಾಡೇನು ಅಂತ ಹೇಳಿದೀವಿ. ಇರಲಿ, ಹಳ್ಳಿಯೊಳಗೆ ನಡೆಯುವನ, ಯಾಕಂದ್ರೆ ಹಳ್ಳಿ ನಾವು ಹೊಲಕ್ಕೆ ಹೋಗಿರ್ತೀವಿ, ಬರ್ಬೇಕಾಯ್ತಂದ್ರೆ ಏಳು ಏಳುವರೆ ಆಗ್ತತಿ. ಬಂದು ಸ್ವಲ್ಪ ಅಡುಗೆ ಹಂಗು ಹಿಂಗು ಮಾಡಿ ಇಡಬೇಕಾಗ್ತತಿ. ಹುಡುಗರನ್ನು ಸಮಾಧಾನ ಮಾಡಿ ಬರಬೇಕಾಯ್ತು ಅಂದ್ರೆ ಸ್ವಲ್ಪ ಲೇಟ್ ಆಗ್ತೈತಿ, ಇರಲಿ ಅಂತೇಳಿ ಎಂಟೂವರೆಯಿಂದ ಪ್ರಾರಂಭ ಮಾಡೋಣ್ರಿ ಸರ್ ಅಂತಂದ ಪ್ರಭು ಆಗಲಿ ಅಂತೇಳಿ ಮಾಡಿದ್ವಿ. ಈ ಬಸವಣ್ಣನವರು ಕೂಡ ಅವ್ರ ಮ ಒಂದು ದೊಡ್ಡಿಯಲ್ಲಿ ಆಕಳುಗಳನ್ನು ಸಾಕಿರ್ತಾರೆ. ಆ ಗೋ ಸಂಪತ್ತು ಕೂಡ ಒಂದು. ಆಗ ಎಲ್ಲ ಸಂಪತ್ತುಗಳಲ್ಲಿ ಗೋ ಸಂಪತ್ತು ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ಸಂಪತ್ತು ಇತ್ತು. ಆಕಳುಗಳನ್ನು ಸಾಕಿರ್ತಾರೋ, ಅಲ್ಲಿ ಆಕಳುಗಳನ್ನು ಕೆಲವು ಜನ ಬಂದು ಕಳ್ಳತನ ಮಾಡ್ತಾರೆ. ಆಗ ನೋಡ್ರಿ, ನಮ್ಮಲ್ಲಿ ಏನಿತ್ತು ಅಂದ್ರೆ ಹಳ್ಳಿಯೊಳಗೆ ಪದ್ಧತಿ, ಮನೆ ಅಂದ್ರೆ ನಾವು ಪ್ರಾಣಿಗಳ ಜೊತೆಗೇನೆ ಬದುಕ್ತಿದ್ವಿ. ನಾವು ದನಗಳ ಬೇರೆ ನಾವು ಬೇರೆ ಇರ್ತಿರ್ಲಿಲ್ಲ. ಆಗಿನ ದೊಡ್ಡ ದೊಡ್ಡ ರೈತರು ಮನೆಗಳನ್ನು ನೋಡ್ರಿ, ಅಲ್ಲಿ ದಾಬೆ ಅಂತ ಬರ್ತಿದ್ದು. ದಾಬೆ ಒಳಗೆ ದನಕರಗಳು, ಅದರ ಮೇಲೆ ಏನು ಅಂದ್ರೆ ಮೇವು ಇಡ್ತಕ್ಕಂಥ ಜಾಗ, ಪಡಸಾಲಿ. ಅದರಿಂದ ಒಳಗಡೆ ನಾವು ಮನುಷ್ಯರು ನಾವು ಏನು ಮಾಡ್ತಿದ್ದೀವಿ ಅಂದ್ರೆ ನಾವು ಜೀವನವನ್ನು ಮಾಡ್ತಾ ಇದ್ದೀವಿ. ಈ ರೀತಿಯಾಗಿ ಆ ಪ್ರಾಣಿಗಳ ಜೊತೆನೇ ಬದುಕ್ತಾ ಇದ್ವಿ. ಅಂಥ ಕಾಲದಲ್ಲಿ ಏನಾಯಿತು ಅಂದ್ರೆ ಬಸವಣ್ಣನವರ ಮನೆಗೆ ಏನು ಮಾಡಿದರು ಅಂದ್ರೆ ಕೆಲವು ಕಳ್ಳರು ಬಂದು ಅವರಲ್ಲಿರ್ತಕ್ಕಂಥ ಆಕಳುಗಳನ್ನು ಕದ್ಕೊಂಡು ಹೋದರು. ಕದ್ಕೊಂಡು ಹೋದ ಕೂಡಲೇ ಬಸವಣ್ಣವ್ರಿಗೆ ಬಂದು ಹೇಳಿದ್ರು. ಬಂದು ಹೇಳಿ, ಇಲ್ರಿ ಬಸವಣ್ಣನವರೇ, ಇಲ್ಲೇನು ಅಂತಂದ್ರೆ ಆಕಳುಗಳನ್ನು ಕದ್ಕೊಂಡು ಹೋಗ್ಯಾರು, ಅದಕ್ಕಾಗಿ ನಾವು ಎಲ್ಲ ದಿಕ್ಕಿಗೆ ಒಬ್ಬೊಬ್ರು ಹೋಗಿ ಆ ಆಕಳುಗಳನ್ನು ಹುಡುಕಿ ತರ್ತೀವಿ ಅಂತ ಹೇಳಿದ್ರು. ಹೇಳಿದಾಗ ಶರಣರವ್ರು ಬಸವಣ್ಣನವ್ರು ಹೇಳಿದರು, ಇಲ್ಲಪ್ಪ ಹಿಂಗೆ ಮಾಡ್ರಿ, ಈ ಆಕಳುಗಳ ಕರುಗಳನ್ನು ಕೂಡ ಒಯ್ರಿ, ಯಾಕಂದ್ರೆ ಅವ್ರು ಆಕಳ ಅಷ್ಟ ಕದ್ಕೊಂಡು ಹೋಗ್ಯಾರ, ಈ ಕರುಗಳು ಪಾಪ ಒದರ್ತಾ ಅದಾವ, ಅವಕ್ಕೆ ಹಾಲಿಲ್ಲ, ಅದಕ್ಕೆ ಅವು ಏನು ಮಾಡ್ತಾವು ಅಂದ್ರೆ ಮರಗ್ತಾವು. ಅದಕ್ಕಾಗಿ ಏನು ಮಾಡ್ರಿ ಅಂತಂದ್ರೆ ಈ ಕರುಗಳನ್ನು ಒಯ್ದು ಆ ಆಕಳುಗಳ ಜೊತೆಗೆ ಬಿಟ್ಟು ಅವ್ರಿಗೆ ಕೊಟ್ಟು ಬರ್ರಿ, ನಮಗೆ ಪಾಪ ಹತ್ತತ್ತಿದು, ಕರುಗಳನ್ನು ಇಲ್ಲೇ ಕಟ್ಕೊಂಡಿವಿ ಅಂತಂದ್ರೆ ಪಾಪ ಆಗ್ತತಿ ಅಂಥೇಳಿ ನಾಲ್ಕು ದಿಕ್ಕಿಗೆ ತಮ್ಮ ಸೈನಿಕರನ್ನು ಕಳಿಸಿ, ತಮ್ಮ ಆಳುಗಳನ್ನು ಕಳಿಸಿ ಏನು ಮಾಡ್ತಾರೋ ಅಂತಂದ್ರೆ ಆ ಕಳ್ಳರನ್ನು ಹುಡುಕ್ತಾರೆ. ನಾಲ್ಕು ದಿಕ್ಕಿನಲ್ಲಿ ಒಂದು ದಿಕ್ಕಿಗೆ ಸಿಗಲೇಬೇಕು ಅವ್ರು ಕಳ್ಳರು. ಆ ರೀತಿಯಾಗಿ ಹುಡುಕಿ ಅಲ್ಲಿ ತಮ್ಮ ಕರುಗಳನ್ನು ಆ ಆಕಳುಗಳ ಜೊತೆಗೆ ಬಿಟ್ಟು ಅವರಿಗೆ, ಇಲ್ಲಪ್ಪ ನೀವು ಆಕಳುಗಳನ್ನು ಚೆನ್ನಾಗಿ ಸಾಕ್ರಿ ಅಂತ ಹೇಳಿ ಬರ್ರಿ ಅಂತ ಕಳಿಸ್ತಾರೆ. ನೋಡ್ರಿ, ಅಂಥ ಶರಣರವ್ರು ಬಸವಣ್ಣನವರು. ಅಂಥವರ ನಾಡಿನಲ್ಲಿ, ಇದೇ ನಾಡಿನಲ್ಲಿ ಹುಟ್ಟಿವಿ ಅಂತಂದ್ರೆ ಆ ಬಸವಣ್ಣನವರ ಒಂದು ನಡೆದಿರ್ತಕ್ಕಂಥ ದಾರಿಯಲ್ಲಿ ನಾವು ಸ್ವಲ್ಪ ಆದರೂ ನಡೆಯೋಣ, ಈ ಒಂದು ವಚನದಲ್ಲಿ ಅವರ ಮೊದಲನೇದಾಗಿರ್ತಕ್ಕಂಥ ಕಳಬೇಡ ಅಂತಕ್ಕಂಥ ವಚನವನ್ನು ಬಿಡಿಸ್ಲಿಕ್ಕೆ ಈ ಒಂದು ಬಸವಣ್ಣನವರ ಬ್ಯಾಡ ಬ್ಯಾಡ ಬಸವಣ್ಣನವರ ಒಂದು ಈ ಜಾಗೃತ ಸ್ಥಳದಲ್ಲಿ ನಮಗೆ ಸೇವೆಯನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ, ನಾವು ಈ ಒಂದು ಆಧ್ಯಾತ್ಮ ಮಾರ್ಗದಲ್ಲಿ ಕೇಳ್ತಾ ಇದ್ವಿ ನಾವು, ಆದ್ರೆ ಹೇಳ್ತಾ ಇರಲಿಲ್ಲ. ನಮ್ಮ ಜ್ಞಾನದೇವ ಮತ್ತು ಪ್ರಭು ಭಾಳ ಒತ್ತಾಯ ಮಾಡಿದ್ರು ಅವ್ರು, ಇಲ್ರಿ ಸರ ನಿಮಗೆ ತಿಳಿದಷ್ಟು ಮಟ್ಟಿಗೆ ಹೇಳ್ರಿ. ಇಲ್ಲಪ್ಪ ನಾವು ಎಲ್ಲಿ ಹೇಳಂಗಿಲ್ಲ, ಬಿಟ್ಟು ಬಿಟ್ಟಿವಿ, ಕಲಿಸೋದನ್ನು ನಾವು ಹುಡುಗರಿಗೆ ಕಲಿಸ್ದಂಗಲ್ಲ, ಆಧ್ಯಾತ್ಮವನ್ನು ನಮಗಿಂತಲೂ, ಯಾಕಂದ್ರೆ ನಿಮಗೆ ನಮ್ಮ ವಯಸ್ಸಿನಷ್ಟು ನಿಮ್ಮ ಅನುಭವ ಅದಾವ, ಅದಕ್ಕೆ ನಿಮ್ಮಂಥವ್ರ ಮುಂದೆ ನಾವು ಹೇಳೋದು ತಪ್ಪಾಗ್ತದೆ, ಅದಕ್ಕಾಗಿ ಬ್ಯಾಡಪ್ಪ ಅಂತ ಹೇಳಿದ್ರೆ ಏನಿಲ್ರಿ ಸರ ನಿಮಗೆ ಬಂದ ಮಟ್ಟಿಗೆ ಹೇಳ್ರಿ ಅಂಥೇಳಿ ಅವ್ರ ಒತ್ತಾಯದ ಮೇರೆಗೆ ನಾನು ಹೇಳಿಕ್ಕೆ ಇಲ್ಲೇ ಇಲ್ಲಿಂದಲೇ ಪ್ರಾರಂಭ, ನಾ ಎಲ್ಲಿ ಹೇಳಿಲ್ಲ. ನಮ್ಮ ಅಣ್ಣ ಮಾತ್ರ ಆ ಕಡೆ ಈ ಕಡೆ ಹೋಗ್ತಾರೆ ಅವ್ರು ಪ್ರವಚನಕ್ಕೆ. ಅದಕ್ಕಾಗಿ ನನಗೆ ಅನುವು ಮಾಡಿಕೊಟ್ಟು ನನಗೆ ತಿಳಿದಿರ್ತಕ್ಕಂಥ, ನನ್ನ ಮತಿಗೆ ತಿಳಿದಿರ್ತಕ್ಕಂಥ ಒಂದು ನುಡಿಗಳನ್ನು ತಾವು ಅತ್ಯಂತ ಶಾಂತ ರೀತಿಯಿಂದ ಕುಳಿತು ಕೇಳಿ ಈ ಒಂದು ಅವಕಾಶವನ್ನು ಒದಗಿಸಿಕೊಟ್ಟಿರತಕ್ಕಂಥ ಎಲ್ಲ ಶರಣ ಶರಣೆಯರಲ್ಲಿ ಅನಂತ ನಮಸ್ಕಾರಗಳನ್ನು ಹೇಳಿ ಇಲ್ಲಿಗೆ ನನ್ನ.